ಅವರ ಮೊದಲನೇ ಮಗಳ ಮದುವೆ 1897ರಲ್ಲಿ ಇದಾಗಿರುತ್ತೆ, ತಾಳಿ ಕಟ್ಟಿ ಆಗಿರುತ್ತೆ, ಲಾಜಾ ಹೋಮ ನಡೀತಾ ಇರುತ್ತೆ. ನಿಮಗೆ ನೇರವಾಗಿ ಹೇಳಬೇಕು ಅಂತಂದರೆ ಆ ಸಂದರ್ಭದಲ್ಲಿ ಪುರೋಹಿತರು ಮದುವೆ ಮಾಡಿಸ್ತಾ ಇರ್ತಾರೆ, ಎಲ್ಲ ಅದೇ ಬ್ರಿಟಿಷರು ಆದಿಯಾಗಿ ಎಲ್ಲ ಇವರು ಅರಮನೆಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಬೆಂಕಿ ಬೀಳುತ್ತೆ. ಎಲ್ಲಿಂದ ಬೆಂಕಿ ಬೀಳುತ್ತೆ ಗೊತ್ತಿಲ್ಲ. ಬೆಂಕಿ ಬಿದ್ದಿದ್ದ ತಕ್ಷಣವೇ ಎಲ್ಲ ಆ ಕಡೆ ಈ ಕಡೆ ಓಡಾಡಿ ಇಡೀ ಅದು ಮರದ ಅರಮನೆ ಆಗಿರುತ್ತೆ. ಮುಮ್ಮಡಿಯವರ ಕಾಲದಲ್ಲಿ ಕಟ್ಟಿದ್ದು, ಮುಮ್ಮಡಿಯವರ ಎಳೆತನದಲ್ಲಿ ಕಟ್ಟಿದ್ದು, 100 ವರ್ಷ ಆಗಿರುತ್ತೆ ಆಲ್ಮೋಸ್ಟು ಮರದ ಅರಮನೆ. ಹತ್ಕೊಂಡು ಉರಿತು ಅಂತಂದ್ರೆ ಏನು ಕೇಳ್ತೀರಿ, ಅಲ್ಲಿ ಇದ್ದಿದ್ದೆಲ್ಲ ಉಡನ್ ಇದು ಎಲ್ಲ ಈ ಅರಗು. ಆಗ ಈ ಇವತ್ತಿನ ಥರದ ಪೇಂಟ್ ಇಲ್ಲದೆ ಇದ್ದಿದ್ದರಿಂದ ಈ ಎಣ್ಣೆಯನ್ನು ಆಗುವಂಥದ್ದೇ ಎಣ್ಣೆ ಮತ್ತು ಇದನ್ನೆಲ್ಲ ಅರಗು ಎಲ್ಲ ಹಚ್ಚಿರ್ತಿದ್ರು.
ನಿಜ. ಎಲ್ಲ ಬೆಂಕಿಗೆ ಆಹುತಿ ಆಗುವಂತ ವಸ್ತುಗಳೇ. ಹ್ಮ್ ಹ್ಮ್
ಓ, ಬೆಂಕಿ ಉರಿದಿದ್ದು ಅಂತಂದರೆ ಸತತ 3 ದಿನಗಳ ಕಾಲ ಉರಿದು ಅರಮನೆಯ ಕಳಶಗಳು ಕೂಡ ಕಳಚಿ ಬೀಳ್ತವೆ. ಈ ರಾಣಿ ಏನು ಮಾಡಬೇಕು? ತಾನಿಗೇ ಇನ್ನು 31 ವರ್ಷ, ಮೊದಲನೇ ಮಗಳು 15 ವರ್ಷದ ಮದುವೆ ಮಾಡ್ತಾ ಇದ್ದಾರೆ, ತಮ್ಮನೇ ವರ, ಅರಮನೆಗೆ ಬೆಂಕಿ.
ಹ್ಮ್
ಆ ಸಂದರ್ಭದಲ್ಲಿ ಹೊಸ ಅರಮನೆಯನ್ನು, ಇವತ್ತೇನು ಮೈಸೂರಲ್ಲಿ ಅರಮನೆ ಇದ್ದು ನಾವೆಲ್ಲ ಬಹಳ ಖುಷಿಯಾಗಿ ನೋಡ್ಕೊಂಡ್ ಬರ್ತೀವಿ, ಅವ್ರ ಹೆಸರನ್ನು ಹೇಳಿದೆ, ಆ ಅರಮನೆಯನ್ನು ಕಟ್ಟಿಸಿದ್ದಾರೆ ಆ ರಾಣಿ.
ಎಸ್, ನಿಜ. <laughs>
ಇದಕ್ಕಿಂತ ಇನ್ನೇನು ಕೊಡುಗೆ ಬೇಕ್ರಿ? ಇಂಥವ್ರ ಕಥೆ ಬರಿಬಾರ್ದ?
ನಿಜವಾಗ್ಲೂ ನಿಜವಾಗ್ಲೂ ಬಹುಶಃ ನನ್ನ ಪ್ರಶ್ನೆ ಇದ್ದದ್ದೇ ಅದಾಗಿತ್ತು. ಯಾಕಂದ್ರೆ ತಮಗೆ ಪ್ರೇರಣೆ ಕೊಟ್ಟದ್ದು ಬಹುಶಃ ತಮ್ಮ ಮೊದಲನೇ ಪುಸ್ತಕ, ಅಂದ್ರೆ ಮೊದಲನೇ ಅಂತಂದ್ರೆ ನಾನು ಹೇಳ್ತಾ ಇರೋದು ರಾಣಿಯ ವಿಚಾರದಲ್ಲಿ ಚೆನ್ನಭೈರಾದೇವಿ ಬಗ್ಗೆ ತಾವು ಬರೆದಂತಹ ಪುಸ್ತಕ. ಅದು ನಿಜಕ್ಕೂ ನಾನಾಗ್ಲೇ ಬಳಸದೆ ಆಕೆಗೆ ಮತ್ತೊಮ್ಮೆ ಪಟ್ಟಾಭಿಷೇಕ ಮಾಡ್ದಂತಾಯ್ತು ಅಂತಂದ್ರೆ ಆ ಇತಿಹಾಸದಲ್ಲಿ ಕಳೆದು ಹೋಗಿದ್ಲು.
ಅದೇ
ರಾಣಿಯ ಬಗ್ಗೆ ಅಲ್ಲಿದ್ದಂತಹ ಸುತ್ತಮುತ್ತಲಿನ ಜನರಿಗೆ ಗೊತ್ತಿತ್ತು, ನಮ್ಮ ಭಾಗದ ಜನರುಗಳಿಗೆ ಗೊತ್ತಿತ್ತು ಬಿಟ್ರೆ ಬಹುಶಃ ಬಹುತೇಕರಿಗೆ ಅದರ ಬಗ್ಗೆ ಅರಿವಿರಲಿಲ್ಲ. ಈಗೊಂದು ಪಠ್ಯಪುಸ್ತಕದಲ್ಲಿ ಅದೊಂದು ಪಾಠವಾಗಿದೆ ಅಂತಹ ಒಂದು. ಹಾಗಾಗಿ ತಮಗೆ ಈ ಮಹಾರಾಣಿಯರ ಇತಿಹಾಸ ಬರೆಯೋದಕ್ಕೆ ಒಂದೊಂದು ಪ್ರೇರಣೆಗಳು ಸಿಕ್ಕದ ಹಾಗೆ ಈ ರಾಣಿ, ಈ ರಾಜಮಾತೆ ಮೈಸೂರಿನ ನಮ್ಮ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ನಾವು ಗಮನಿಸ್ತಾ ಹೋದಾಗ ಬಹಳ ದೊಡ್ಡ ಹೆಸರು. ಆದರೆ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಬಹುಶಃ ಅದರ ಅಷ್ಟು ಅರಿವಿರಲಿಲ್ಲ.
ಇರಲಿಲ್ಲ.
ಬಹುಶಃ ತಮ್ಮ ಪುಸ್ತಕದ ಮೂಲಕ ನಮ್ಮ ನಾಡಿಗೆ ಆಕೆಯ ಕೊಡುಗೆ ಏನು, ಆ ರಾಜಮಾತೆ ನಾವು ಯಾವ ರೀತಿ ನೆನೆಬೇಕು, ಅದೆಲ್ಲವೂ ನಮಗೆ ಕಂಡು ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.